ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ನ್ಯೂಸ್ ಹರಿದಾಡ್ತಾ ಇದೆ. ಈಗಾಗಲೇ ಟ್ರೆಂಡಿಂಗ್ನಲ್ಲಿ ಕೂಡ ಆ ಒಂದು ಮಾಹಿತಿ ಬಂದುಬಿಟ್ಟಿದೆ. ಏನಪ್ಪಾ ಅಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೆಟ್ರೋಲ್ ದರ ಎಪ್ಪತ್ತು ರೂಪಾಯಿ ಆಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಅದ ನಂತರ ಡೀಸೆಲ್ ದರ ಅರವತ್ತೈದು ರೂಪಾಯಿ ಆಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಇದು ಎಷ್ಟು ನಿಜ ಅಂತೇಳಿ ನಾನು ಕೂಡ ಸರ್ಚ್ ಮಾಡಿದಾಗ ನನಗೆ ಮಾಹಿತಿ ಗೊತ್ತಾಯ್ತು. ಆದ ಕಾರಣ ನಿಮಗೂ ಕೂಡ ತಿಳಿಸ್ಬೇಕಂತೇಳಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಒಟ್ಟಾರೆ ಈ ಒಂದು ನ್ಯೂಸ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಆದಷ್ಟು ವಿಡಿಯೋ ಕೊನ್ಸನ್ಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಈಗ ಪ್ರಸ್ತುತ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ದರ ಎಷ್ಟಿದೆ, ನಿಜಕ್ಕೂ ಎಪ್ಪತ್ತು ಅದ ನಂತರ ಅರವತ್ತೈದು ಆಗಿದೆಯಾ ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಮತ್ತೆ ಯಾವಾಗನಂದ ಆಗತ್ತೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಒಂದು ರೂಪಾಯಿ ಕೂಡ ನಿಮಗೆ ಹತ್ತೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಕೆಲವು ನ್ಯೂಸ್ ಚಾನಲ್ದವ್ರು ಆಗ್ಬೋದು ಅಥವಾ ಇತರೆ ನೋಡಿದ್ದೆ ನಾನು ಕೂಡ, ಅರವತ್ತೈದು ರೂಪಾಯಿಗೆ ಡೀಸೆಲ್ ಸಿಗ್ತಾ ಇದೆ, ಎಪ್ಪತ್ತು ರೂಪಾಯಿಗೆ ಪೆಟ್ರೋಲ್ ಸಿಗ್ತಾ ಇದೆ ಅಂತೇಳಿ ಒಂದು ಮಾಹಿತಿ ಬರ್ತಾ ಇದೆ. ನಾನು ಕೂಡ ವಾಟ್ಸಪ್ದಲ್ಲಿ ಬಂದಿತ್ತು ಆ ಒಂದು ನ್ಯೂಸು. ಇದು ವಾಟ್ಸಪ್ದಲ್ಲಿ ಅತಿ ವೇಗವಾಗಿ ಹರಿದಾಡತ್ತೆ. ಹತ್ತು ಜನರಿಗೆ ಶೇರ್ ಮಾಡಿ ನಿಮಗೆ ಈ ಒಂದು ಟ್ಯಾಂಕಿಗೆ ಹೋಗಿ ಇಲ್ಲಿ ನಿಮಗೆ ಈ ಒಂದು ಕ್ಯೂ ಆರ್ ಕೋಡ್ ತಗೊಳ್ಳಿ, ಈ ರೀತಿ ನಿಮಗೆ ಪೆಟ್ರೋಲ್ ಸಿಗತ್ತೆ ಉಚಿತವಾಗಿ ಅಂತೇಳಿ ಕೆಲವು ಜನ ಹೇಳ್ತಿದ್ದಾರೆ. ಅದ ನಂತರ ಕೆಲವು ಜನ ಹೆಂಗ್ ಮಾಡ್ತಾರೆ ಅಂದ್ರೆ ನಿಮ್ಗೆ ವಾಟ್ಸಪ್ದಲ್ಲಿ ಲಿಂಕನ್ನು ಕಳಿಸ್ಕೊಡ್ತಾರೆ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಇಷ್ಟು ಕೂಪನ್ ಬರತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಷ್ಟು ಜಾಯಿನ್ ಮಾಡ್ಕೊಳ್ಳಿ. ಮತ್ತೆ ಈ ಒಂದು ಕ್ಯೂ ಆರ್ ಕೋಡನ್ನ ಪೆಟ್ರೋಲ್ದಲ್ಲಿ ಸ್ಕ್ಯಾನ್ ಮಾಡಿ ನಿಮಗೆ ಉಚಿತವಾಗಿ ಹತ್ತು ಲೀಟರ್ ಪೆಟ್ರೋಲ್ ಸಿಗತ್ತೆ. ಇದೆಲ್ಲ ನಿಮಗೆ ಹರಿದಾಡ್ತಾ ಇರಬಹುದು. ನನಗೆ ಬಂದೈತೆ, ಅದೇ ಒಂದು ಕಾರಣಕ್ಕೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಆಗಿರತ್ತೆ ನೋಡಿ. ಈಗ ಪ್ರಸ್ತುತ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಡೀಸೆಲ್ ಬೆಲೆ ಇದೆ ಬೆಲೆ ಇದೆ ಪೆಟ್ರೋಲ್ ಬೆಲೆ ಇದೆ ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಈಗ ಮುಂಚಿತವಾಗಿ ಏನು ಈ ನ್ಯೂಸ್ ಇದೆಯಲ್ಲ ಅದ್ರ ಬಗ್ಗೆ ಮಾತಾಡ್ತೇನೆ ನೋಡಿ ಸ್ನೇಹಿತರೆ. ನಮ್ಮ ಒಂದು ಭಾರತದಲ್ಲಿ ಪಿ ಎಂ ನರೇಂದ್ರ ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನು ಬಂದ್ರಲ್ಲ, ಅವಾಗಿನಿಂದ ಪೆಟ್ರೋಲ್ ದರ ಹೆಚ್ಚಿಗೆ ಆಗ್ತಿದೆ ಹೊರತು ಕಡಿಮೆ ಅಂತ ಆಗ್ತಾ ಇಲ್ಲ. ಎಷ್ಟಿಗಿತ್ತು ಮೊದಲಿಗೆ ಆ ಒಂದು ಪಿ ಎಂ ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚಿತವಾಗಿ ಎಪ್ಪತ್ನಾಲ್ಕು ರೂಪಾಯಿ ತನಕ ಪೆಟ್ರೋಲ್ ಇತ್ತು. ಅವ್ರೇನು ಪಿ ಎಂ ನರೇಂದ್ರ ಮೋದಿ ಅವರು ನಮ್ಮ ಒಂದು ಭಾರತದ ಪ್ರಧಾನಮಂತ್ರಿ ಆದ್ರಲ್ಲ, ಅವಾಗನೇ ಅಂತ ಸ್ಟಾರ್ಟ್ ಆಯ್ತು ನೋಡಿ ನಮಗೆ ಶನಿಗ್ರಹ. ಎಪ್ಪತ್ತೈದು ರೂಪಾಯಿ ಆಯ್ತು, ಎಂಬತ್ತು ರೂಪಾಯಿ ಆಯ್ತು, ಎಂಬತ್ತೈದು ರೂಪಾಯಿ ಆಯ್ತು, ತೊಂಬತ್ತು ರೂಪಾಯಿ ಆಯ್ತು, ತೊಂಬತ್ತೈದು ರೂಪಾಯಿ ಆಯ್ತು, ತೊಂಬತ್ತೊಂಬತ್ತು ರೂಪಾಯಿ ಆಯ್ತು, ಅದ ನಂತರ ತೊಂಬತ್ ನೂರು ರೂಪಾಯಿ ಆಯ್ತು, ಕರೆಕ್ಟ್ ನೂರು ರೂಪಾಯಿ ಆಯ್ತು. ನಾವು ಇಳಿಸ್ತಾರೆ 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 ಅಂತ ಅನ್ಕೋತ ಅನ್ಕೋತ ಮತ್ತೆ ನೂರ ಎರಡು ರೂಪಾಯಿ ಏರಿಬಿಟ್ರು. ಕೆಲವು ಕಡೆ ನೂರ ಮೂರು ರೂಪಾಯಿ ಮಾಡಿಬಿಟ್ಟಿದ್ದಾರೆ ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ. ಇನ್ನು ಕೆಲವು ಕಡೆ ನೂರ ನಾಲ್ಕು ರೂಪಾಯಿ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ನೂರ ಐದು ರೂಪಾಯಿ ಇದೆ. ಬೇರೆ ಒಂದು ರಾಜ್ಯದಲ್ಲಿ ಬೇರೆ ರೀತಿಯಲ್ಲಿ ಮಾರ್ತಿದ್ದಾರೆ. ಇಲ್ಲಿ ಅರ್ಧಕ್ಕರ್ಧ ಸೆಂಟ್ರಲ್ ಗೌರ್ಮೆಂಟು ಕೈವಾಡ ಇದ್ರೆ, ಇನ್ನು ಅರ್ಧಕ್ಕರ್ಧ ರಾಜ್ಯ ಸರ್ಕಾರ ಕೈವಾಡ ಇರತ್ತೆ. ಕೇಂದ್ರ ಸರ್ಕಾರದಿಂದ ನೂರು ರೂಪಾಯಿ ತೊಂಬತ್ತು ರೂಪಾಯಿ ಮಾರ ಅಂತ ಹೇಳ್ತಾರೆ. ಬಟ್ ಇಲ್ಲಿ ರಾಜ್ಯ ಸರ್ಕಾರದವರು ಮತ್ತಷ್ಟು ಟ್ಯಾಕ್ಸ್ ಅನ್ನು ಹೆಚ್ಚಿಗೆ ಮಾಡಿ ನಾಲ್ಕು ರೂಪಾಯಿ ಐದು ರೂಪಾಯಿ ಮತ್ತಿಗೆ ಹೆಚ್ಚಿಗೆ ಮಾಡಿ ನೂರ ನಾಲ್ಕು ರೂಪಾಯಿ ನೂರ ಮೂರು ರೂಪಾಯಿ ಈ ರೀತಿಯಾಗಿ ಮಾಡ್ತಾರೆ. ಅದರಲ್ಲಿ ಪೆಟ್ರೋಲ್ ಪಂಪ್ದವ್ರು ಅಂದ್ರೆ ಮುಗ್ದ ಹೋಯ್ತು. ಕೆಲವು ಕಡೆ ಮೋಸ ಮಾಡ್ತಿರ್ತಾರೆ. ಅದ ನಂತರ ಕೆಲವು ಅವರೇ ಪೆಟ್ರೋಲ್ ಬಂಕ್ದವರೇ ಎರಡು ಮೂರು ರೂಪಾಯಿ ಇಳಿಸಿರ್ತಾರೆ ಏರಿಸಿರ್ತಾರೆ. ಈ ರೀತಿಯಾಗಿ ತುಂಬಾ ಮೋಸ ಆಗ್ತಿದ್ದಾರೆ. ಅಂತ ಸಮಯದಲ್ಲಿ ಇಂಥ ಒಂದು ನ್ಯೂಸ್ ಅನ್ನ ಕೇಳಿ ಮತ್ತೆ ನೀವು ಮಾನಸಿಕ ಆಗುವಂತ ಸಾಧ್ಯತೆ ಇರತ್ತೆ. ಈ ಎಲ್ಲ ಮೂಲ ಪೀಠಿಕೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಆಗಲೇ ತಿಳಿಸ್ಕೊಟ್ಟೆನಲ್ಲ, ವಾಟ್ಸಾಪು ಈ ರೀತಿಯ ನ್ಯೂಸು, ಯೂಟ್ಯೂಬು ಈ ರೀತಿಯ ನ್ಯೂಸ್ ಹರಿದಾಡ್ತೈತೆ ಅಂತೇಳಿ. ಈ ಒಂದು ನ್ಯೂಸ್ ಇದೆಯಲ್ಲ, ಇದು ಹಂಡ್ರೆಡ್ ಪರ್ಸೆಂಟೇಜು ಫೇಕು.
ಇದೆಲ್ಲ ಪೀಟಿಗೆ ಹಾಕೋದಕ್ಕೆ ಇದೇ ಮುಖ್ಯ ಕಾರಣ. ನಿಮ್ಗೆ ಎಷ್ಟು ಪೆಟ್ರೋಲ್ ಬರತ್ತೆ ಇಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಿಂಗೇನೋ ಫೇಕ್ ಇರತ್ತೆ, ಕ್ಲಿಕ್ ಮಾಡ್ಕೋಬೇಡಿ. ಅಂದರೆ ಉಚಿತವಾಗಿ ಕೊಡ್ತಾರ ಅಂದಮೇಲೆ ಎಲ್ಲರೂ ಯಾರೂ ಬಿಡೋದಿಲ್ಲ, ಕ್ಲಿಕ್ ಮಾಡೇ ಮಾಡ್ತಾರೆ. ಆ ರೀತಿಗೆ ಏನಾದ್ರು ಕ್ಲಿಕ್ ಮಾಡ್ತಪ್ಪ ಅಂದರೆ ನಿಮಗೆ ಹಣ ಕಟ್ ಆಗತ್ತೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ. ಒಂದು ದಿನದಲ್ಲಿ ಏನಾದ್ರು ಕಟ್ ಆಗಲಿಲ್ಲಪ್ಪ ಅಂದರೆ ನಾಲ್ಕೈದು ದಿನ ಬಿಟ್ಟಾದ್ರೆ ಕಟ್ ಆಗೇ ಆಗತ್ತೆ. ಇದು ತಲೆಯಲ್ಲಿ ಇಟ್ಕೊಳ್ಳಿ. ಇದು ಒಂದು ಮಾಹಿತಿ ಅರ್ಥ ಆಯ್ತು ನಿಮಗೆ. ಇನ್ನು ಪ್ರಸ್ತುತ ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಪೆಟ್ರೋಲ್ ದರ ಇದೆ ಅಂತ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈಗ ಎಲ್ಲ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದೂರ ಮೂರು ರೂಪಾಯಿ ಪೆಟ್ರೋಲ್ ದರ ಮೇಲ್ಗಡೆ ಹೆಚ್ಚಿಗೆ ಚಿಲ್ಲರೆ ಇದೆ. ಒಂದೂರ ಮೂರು ಮೇಲ್ಗಡೆ ಮೂವತ್ತಾರು, ಮೂವತ್ತ್ನಾಲ್ಕು, ನಲವತ್ತೆರಡು ಈ ರೀತಿಯಾಗಿ ಚಿಲ್ಲರೆ ಇದೆ. ಇನ್ನು ಡೀಸೆಲ್ ದರ ಎಷ್ಟಿದೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಅದು ಜಿಲ್ಲೆ ವೈಸ್ ಅನುಭವ ಆಗತ್ತೆ. ಒಂದು ಕಡೆ ತೊಂಬತ್ತು ರೂಪಾಯಿ ಇದೆ, ಒಂದು ಕಡೆ ತೊಂಬತ್ತೆರಡು ರೂಪಾಯಿ ಇರತ್ತೆ. ಒಂದು ಕಡೆ ತೊಂಬತ್ತೊಂದು ರೂಪಾಯಿ ಇದ್ರೆ ಒಂದು ಕಡೆ ತೊಂಬತ್ಮೂರು ರೂಪಾಯಿ ಇರತ್ತೆ. ಈ ರೀತಿಯಾಗಿ ಜಿಲ್ಲೆ ವೈಸ್ ಡೀಸೆಲ್ ದರ ಇದೆ. ಇದು ನಿಮಗೆ ಕನ್ಫರ್ಮ್ ಆಗಿ ಅರ್ಥ ಆಯಿತು. ಮತ್ತು ಯೂಟ್ಯೂಬ್ದಲ್ಲಿ ನೋಡಿ ಆ ರೀತಿಯಾಗಿ ಕ್ಲಿಕ್ ಮಾಡು, ಈ ರೀತಿಯಾಗಿ ಕ್ಲಿಕ್ ಮಾಡಿ ಅಂತ ಯಾರು ಕೂಡ ಹೇಳಬೇ ಕ್ಲಿಕ್ ಮಾಡಬೇಡಿ. ಅರ್ಥ ಆಗ್ತಿದ್ದು ಅಂತ ಅನ್ಕೋತೀವಿ. ಸ್ವಲ್ಪ ಹೇಳೋ ಸಮಯದಲ್ಲಿ ತಪ್ಪಾದ ಹೇಳೋದು ಕೂಡ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈ ರೀತಿಯ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾರು ಕೂಡ ಮೋಸ ಹೋಗಬೇಡಿ. ಇದು ಒಂದು ಮಾಹಿತಿ. ಯೂಟ್ಯೂಬ್ದಲ್ಲಿ ನೋಡಿ ನೀವು ಎಷ್ಟು ರೂಪಾಯಿಗೆ ಪೆಟ್ರೋಲ್ ಇದೆ, ಐವತ್ತು ರೂಪಾಯಿ ಪೆಟ್ರೋಲ್ ಇದೆ, ಎಪ್ಪತ್ತು ರೂಪಾಯಿ ಪೆಟ್ರೋಲ್ ಕೊಡ್ತಿದ್ದಾರೆ, ನಲ್ವತ್ತು ರೂಪಾಯಿ ಪೆಟ್ರೋಲ್ ಕೊಡ್ತಿದ್ದಾರೆ ಅಂತ ಹೇಳಿ ಎಲ್ಲ ನ್ಯೂಸನ್ನು ಕೇಳಿ ಸುಮ್ಮನೆ ಪೆಟ್ರೋಲ್ ಬಂಕ್ನಲ್ಲಿ ಬೆಸ್ಕೋಬೇಡಿ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಏನಾದರೂ ಪೆಟ್ರೋಲ್ ದರ ಒಂದು ರೂಪಾಯಿ ಕಡಿಮೆ ಆದರೂ ಕೂಡ ಅತಿ ದೊಡ್ಡ ಚಾನಲ್ನಲ್ಲಿ ಬರತ್ತೆ, ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಚಾನಲ್ನಲ್ಲಿ, ಸೆಂಟ್ರಲ್ ಅಂದರೆ ನ್ಯಾಷನಲ್ ಚಾನಲ್ನಲ್ಲಿ ಬರತ್ತೆ ನಾಲ್ಕೈದು ರೂಪಾಯಿ ಕ ಕಡಿಮೆ ಆದರೆ. ಯಾವುದೇ ಒಂದು ಚಾನಲಲ್ಲಿ ನ್ಯೂಸೇ ಬಂದಿಲ್ಲ, ಇವರೇ ಯೂಸ್ಗೋಸ್ಕರ ಹಣಗೋಸ್ಕರ ಈ ರೀತಿಯಾಗಿ ಹರಿದಾಡ್ತಾ ಇದೆ. ದಯವಿಟ್ಟು ಇಂಥ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ, ನಿಮ್ಮ ಒಂದು ಹಣನ ಕಳ್ಕೊಬೇಡಿ. ಮತ್ತು ಯೂಟ್ಯೂಬ್ದಲ್ಲಿ ನೋಡ್ಕೊಂಡು ವಿಡಿಯೋ ನಿಮ್ಮ ಒಂದು ಟೈಮ್ ಕೂಡ ವೇಸ್ಟ್ ಮಾಡಬೇಡಿ. ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆ ಯಾರು ಕೂಡ ಪೆಟ್ರೋಲ್ ಕೊಡೋದಿಲ್ಲ ಮತ್ತು ಕೊಡೋದೇ ಇಲ್ಲ. ಅರ್ಥ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಎಲ್ಲ ಒಂದು ರಾಜಕಾರಣಿಗಳು ನಮ್ಮನ್ನು ಆಳ್ತಿದ್ದಾರೆ. ಮೊದಲಿಗೆ ಬ್ರಿಟಿಷ್.